ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಚಿನ್ಮಯ್ ಭಟ್ ಅವರು ಕನ್ಯಾ ಸಮರ್ಪಣೆ ಮತ್ತು ಬ್ರಾಹ್ಮಣ ವಿವಾಹದ ಬಗ್ಗೆ ಎಷ್ಟೊಂದು ಚೆನ್ನಾಗಿ ವರ್ಣಿಸಿದ್ದಾರೆ ಅಂತ ನೀವೇ ನೋಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿವಾಹದ ಒಂದಷ್ಟು ವಿಡಿಯೋಸನ್ನು ಹಾಕಿದ್ದೀನಿ, ಅದಿನ್ನೂ ನೋಡಿಲ್ಲ ಅಂದರೆ ನೋಡಿ.
ವೈಕುಂಠಂ ನಾಮ
ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ ಫ್ರೆಂಡ್ಸ್.
ಶಾಸ್ತ್ರವರ್ಗಃ ಸೋಯಂ ವೈಕುಂಠನಾಥ ಶ್ರಿಯಮತಿಶೈನೀಂ ವೈಷ್ಣವೀಂ ನೋ ದಧಾತು. ಜಗತ್ತಿನ ಆದಿ ದಂಪತಿಗಳಾದಂತಹ ಲಕ್ಷ್ಮೀನಾರಾಯಣರನ್ನ, ಪಾರ್ವತಿ ಪರಮೇಶ್ವರನನ್ನ ಸ್ಮರಿಸುತ್ತಾ ಮಂಗಲಮಯವಾದಂತಹ ಈ ಮಂಗಲ ಕಾರ್ಯದ ಮಂಗಲಾವಸರದಲ್ಲಿ ನಾವೆಲ್ಲ ಸನ್ನಿಹಿತರಾಗಿದ್ದೇವೆ. ವಧು ಪ್ರವೇಶದ ಈ ಸಮಾನಂತರದಲ್ಲಿ ಅವತ್ತಿನ ದಿವಸ ಅಥವಾ ಆರನೆಯ ದಿವಸ ಹೀಗೆ ಹತ್ತನೆಯ ದಿವಸದ ಪರ್ಯಂತರವಾಗಿ ಕನ್ಯಾ ಸಮರ್ಪಣೆಯನ್ನ ಮಾಡಬೇಕು ಎನ್ನುವುದಾಗಿ ಪ್ರಯೋಗ ಹೇಳಿದಂತಹ ಮಾತು. ಹಾಗೂ ಇದನ್ನ ವಿಶೇಷವಾಗಿ ನಮ್ಮ ಹವ್ಯಕ ಸಂಪ್ರದಾಯದಲ್ಲಿ ಅದನ್ನ ಆಚರಣೆಯಲ್ಲೂ ಕೂಡ ಇಟ್ಟುಕೊಂಡು ಬಂದಿರತಕ್ಕಂತಹ ಸಂಪ್ರದಾಯ. ಆ ಹಿನ್ನೆಲೆಯಲ್ಲಿ ಕನ್ಯಾ ಸಮರ್ಪಣೆ ಎನ್ನುವಂಥದ್ದನ್ನ ಈಗ ಮಾಡುವುದಕ್ಕೆ ಉಪಕ್ರಮಿಸುತ್ತಾ ಇದ್ದೇವೆ. ಈಗಾಗಲೇ ಹೊತ್ತಾಗಿದೆ, ಬೆಳಗಿಂದ ಪಾಲ್ಗೊಂಡವರಿಗೆಲ್ಲ ಸುಸ್ತಾಗಿ ಇನ್ನೇನು ಎಷ್ಟೊತ್ತಿಗೆ ಮುಗೀತದೆ ಈ ಕಾರ್ಯಕ್ರಮ ಎಲ್ಲ ಎನ್ನುವುದಷ್ಟು ಆಗಿದೆ, ಗೊತ್ತಿದೆ. ಹಾಗೂ ಆ ಈಗ ಬಂದವರಿಗೆ ಊಟ ಮಾಡಿ ಮನೆಗೆ ಹೋದ್ರೂ ಸಾಕು, ಇನ್ನು ಮಳೆ ಬರುವಂತಹ ಸಂಭವವೂ ಕೂಡ ಇದೆ ಎನ್ನುವುದಾಗೆಲ್ಲ ಆಲೋಚನೆ ಇದೆ, ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಅನೇಕರು ಹೀಗೆ ಕೂತ್ಕೊಂಡು ಆವಳಿಕೆಯನ್ನು ತೆಗಿತಾ ಇದ್ದಾರೆ, ನೋಡಿದಾಗೆಲ್ಲ ಕಾಣ್ತದೆ. ಹಾಗಿದ್ದರೂ ಪ್ರಯೋಗದ ಭಾಗವಾಗಿ ಹಾಗೂ ಒಂದು ಸಂಪ್ರದಾಯದ ಸಂರಕ್ಷಣೆಯ ಹಿನ್ನೆಲೆಯಲ್ಲಿ ಶಾಸ್ತ್ರ ಹೇಳಿದಂತಹ ಈ ಒಂದು ಕಾರ್ಯಕ್ರಮವನ್ನ ಮಾಡಬೇಕಾದದ್ದು ಅನಿವಾರ್ಯ. ಯಾಕೆ ಅಂತಂದ್ರೆ ಈಗಾಗಲೇ ಎರಡು ದಿವಸದ ಮದುವೆಗೆ ಬಂದು ನಾವು ಐದು ದಿವಸದಿಂದ ಎರಡು ದಿವಸದ ಮದುವೆಗೆ ಎನ್ನುವುದಾಗಿ ಬಂದಾಗಲೇ ಎಷ್ಟೆಷ್ಟೋ ಎಷ್ಟೆಷ್ಟನ್ನೋ ಆ ಕಾಲಕ್ಕೆ ಮಾಡುವುದನ್ನು ಬಿಟ್ಟಿದ್ದೇವೆ. ಹಾಗಿದ್ದರೂ ಕೂಡ ವೈದಿಕರು ಅಥವಾ ಪುರೋಹಿತರು ಪೂರ್ತಿ ಬಿಟ್ಟು ಹೋಯ್ತು ಎನ್ನುವುದಾಗಿ ಆಗಬಾರ್ದು ಎನ್ನುವುದಾಗಿ ಸಾಂಕೇತಿಕವಾಗಾದ್ರೂ ಅದನ್ನು ಉಳಿಸಿಕೊಂಡು ಹೋಗಬೇಕು ಎನ್ನುವುದಾಗಿ ಚೂರು ಚೂರು ಚೂರನ್ನಾರು ಮಾಡಿಕೊಂಡು ಆಚರಣೆಯಲ್ಲಿ ಇಟ್ಟುಕೊಂಡು ಹೋಗುವುದಕ್ಕೆ ಪ್ರಯತ್ನಿಸ್ತಾ ಇರ್ತಾರೆ. ಆ ಹಿನ್ನೆಲೆಯಲ್ಲಿ ಈ ಕನ್ಯಾ ಸಮರ್ಪಣೆಯು ಕೂಡ ಈಗ ಒಂದು ಚುಟುಕಿನಲ್ಲಿ ಮಾಡಿ ಮುಗಿಸುವುದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತೇನೆ. ಈ ಸಂದರ್ಭದಲ್ಲಿ ಲಕ್ಷ್ಮೀನಾರಾಯಣರ ವಿವಾಹದ ಕಥೆಯನ್ನ, ಕ್ಷೀರಾಬ್ಧಿ ಮಥನದ ಕಥೆಯನ್ನ ಇತ್ಯಾದಿಗಳನ್ನ ಹೇಳುವಂತಹ ಸಂಪ್ರದಾಯ. ಆ ಹಿನ್ನೆಲೆಯಲ್ಲಿ ಆ ಮಾಲೆಯನ್ನ ಅರ್ಪಣೆ ಮಾಡುವಾಗ ಒಂದು ಬರುವಂತಹ ಸುಂದರವಾದಂತಹ ಶ್ಲೋಕ. ಏಷ ಬ್ರಹ್ಮಾತಿವೃದ್ಧಸ್ತ್ರಿದಶಪತಿರಸೌ ಗರ್ವಿತಃ ಕ್ಷೀಯತೇಬ್ಜೋ ದಿಗ್ವಾಸ ನೀಲಕಂಠಸ್ತಪತಿ ದಿನಕರಶ್ಚಂಚಲೋ ಮಾತರಿಶ್ವ ಇತ್ತಂ ಸಂಚಿಂತ್ಯ ಲಕ್ಷ್ಮ್ಯಾ ಭ್ರಮರ ಕಲಕಲ ರಾವಗೀತ ಪ್ರಫುಲ್ಲ ಮಾಲಾ ದತ್ತಾ ಮುರಾರೇ ಸುರತರು ಕುಸುಮಾಲಂಕೃತ ಪಾತು ಯುಷ್ಮಾನ್.
ಲಕ್ಷ್ಮಿ ವಿವಾಹವಾದಂತಹ ಸಂದರ್ಭ, ಕ್ಷೀರಾಬ್ಧಿ ಮಥನ ಆಗುತ್ತಾ ಇದೆ. ಹಾಗೆ ಆಗುತ್ತಾ ಇರುವಂತೆ ಒಂದೊಂದೇ ಒಂದೊಂದೇ ಸುವಸ್ತುಗಳು ಸಮುದ್ರದಿಂದ ಎದ್ದೆದ್ದು ಬಂದವು. ಆ ವಸ್ತುಗಳನ್ನೆಲ್ಲ ಒಬ್ಬೊಬ್ರು ಒಬ್ಬೊಬ್ರು ಪಡೆದುಕೊಂಡರು. ಉಚ್ಚೈಶ್ರವನ್ನ ಒಬ್ಬರು ಪಡೆದುಕೊಂಡರು. ಹೀಗೆ ಹಲಾಹಲವನ್ನ ಮಹಾದೇವ ಕುಡಿದ. ಈ ರೀತಿಯಾಗಿ ಒಬ್ಬೊಬ್ಬರು ಒಂದೊಂದು ಬಂದಂತಹ ವಸ್ತುಗಳನ್ನೆಲ್ಲ ಪಡೆಯುತ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಲಕ್ಷ್ಮಿಯು ಕೂಡ ಆವಿರ್ಭಾವವಾಯಿತು. ಹಾಗೆ ಲಕ್ಷ್ಮಿಯ ಆವಿರ್ಭಾವವಾಗಿ ಮುಂದೆ ಲಕ್ಷ್ಮಿಯ ವಿವಾಹದ ಪ್ರಸಂಗ. ಆ ಸಂದರ್ಭದಲ್ಲಿ ಲಕ್ಷ್ಮಿ ಯಾರನ್ನ ವಿವಾಹವಾಗಬೇಕು ಎನ್ನುವುದಾಗಿ ಆಲೋಚಿಸುತ್ತಾ ಇದ್ದಾಳೆ. ಆ ಕಾಲದ ಪದ್ಧತಿ ಸ್ವಯಂವರ ಎನ್ನುವಂಥದ್ದು, ತಾನು ಯಾರನ್ನ ವರಿಸಬೇಕು ಎನ್ನುವುದನ್ನ ತಾನೇ ನಿರ್ಧರಿಸುವುದಕ್ಕೂ ಕೂಡ ಒಂದು ಅವಕಾಶವನ್ನು ಆಗಿನ ಕಾಲದಲ್ಲಿ ಕಲ್ಪಿಸಲಾಗಿತ್ತು. ಅದು ಈ ಕಾಲದಲ್ಲೂ ಕೂಡ ನಡೆದುಕೊಂಡು ಬಂದಿದೆ. ಅಂತಹ ಲಕ್ಷ್ಮಿ ತನ್ನ ಪತಿ ಯಾರಾಗಬೇಕು ಎನ್ನುವುದನ್ನ ಹುಡುಕುತ್ತಾ ಇದ್ದಾಳೆ. ದೇವತೆಗಳನ್ನ ಎಲ್ಲ ಒಬ್ಬೊಬ್ಬರದೇ ಒಬ್ಬೊಬ್ಬರದೇ ಮಖವನ್ನು ನೋಡ್ತಾ ಹೋಗ್ತಾ ಇದ್ದಾಳೆ. ಬ್ರಹ್ಮನನ್ನ ಮೊದಲನೇ ಬಾರಿಗೆ ನೋಡಿದಳು. ಆ ಬ್ರಹ್ಮ ಹೇಗಿದ್ದಾನೆ ಅಂತಂದ್ರೆ ಅವನನ್ನ ನೋಡಿದಾಗೆ ಲಕ್ಷ್ಮಿಗೆ ಅನಿಸೋಯ್ತು, ಏಷ ಬ್ರಹ್ಮಾತಿ ವೃದ್ಧ, ಇವ ಅತ್ಯಂತ ವೃದ್ಧನಾದವ. ಹಣ್ಣು ಗಡ್ಡವನ್ನು ನೋಡಿದಾಗಲೇ ಗೊತ್ತಾಯ್ತು, ನಾಲ್ಕು ಮುಖ ಇದ್ದರೆ ನಾಲ್ಕು ಮುಖದಲ್ಲೂ ಕೂಡ ಕೂದಲು ಹಣ್ಣಾಗಿ ಹೋಗಿದೆ. ಹಾಗಾಗಿ ಇವ ವೃದ್ಧ, ಇವ ಬೇಡ ಎನ್ನುವುದಾಗಿ ಮೊದಲನೇದಾಗಿಯೇ ತೀರ್ಮಾನ ಮಾಡಿಬಿಟ್ಲು. ಏಷ ಬ್ರಹ್ಮಾತಿ ವೃದ್ಧ ತ್ರಿದಶ ಪತಿರಸೌ ಗರ್ವಿತಃ. ಮುಂದೆ ಇಂದ್ರನನ್ನ ನೋಡಿದ್ಲು. ಮೂರು ಲೋಕವನ್ನು ಆಳುವಂತಹ ಸಾಮರ್ಥ್ಯವುಳ್ಳಂತಹವನು ಹಾಗೂ ದೇವತೆಗಳಿಗೆ ಒಡೆಯನಾದಂತಹ ಆ ಮಹೇಂದ್ರ, ಅಂತಹ ಮಹೇಂದ್ರನ ಮದುವೆಯಾಗಬಹುದೇ ಎನ್ನುವುದಾಗಿ ಆಲೋಚನೆಯನ್ನು ಮಾಡಿದರು. ಸಾಮಾನ್ಯವಾಗಿ ಎಲ್ಲರೂ ಆಲೋಚನೆಯನ್ನು ಮಾಡ್ತಾರೆ, ಅಧಿಕಾರದಲ್ಲಿರುವವರನ್ನ ಮದುವೆಯಾದರೆ ಒಂದು ಮೌಲ್ಯ ಬರ್ತದೆ ಅಥವಾ ಒಂದು ಗೌರವ ಸಿಗ್ತದೆ ಎನ್ನುವುದಾಗಿ. ಹಾಗೆ ಲಕ್ಷ್ಮಿಯು ಮಹೇಂದ್ರನನ್ನ ಇಂದ್ರನನ್ನ ಮದುವೆಯಾಗಬಹುದೇ ಎನ್ನುವುದಾಗಿ ಆಲೋಚನೆ ಮಾಡಿದ್ರು. ಹಾಗೆ ಆಲೋಚನೆ ಮಾಡಿದಾಗ ಅನಿಸಿತಂತೆ, ಇವ ತಾನು ಮೂರು ಲೋಕದ ಒಡೆಯ ಎನ್ನುವಂತಹ ಗರ್ವ ಅಹಂಕಾರ ಇವನಿಗಿದೆ, ಹಾಗಾಗಿ ಇವನನ್ನ ಮದುವೆಯಾದ ನಾಳೆ ನನ್ನನ್ನ ತುಚ್ಛೀ ಭಾವದಿಂದ ನೋಡಿದ್ರು ನೋಡ್ದ, ಹಾಗಾಗಿ ಅವನೂ ಬೇಡ ಎನ್ನುವುದಾಗಿ ನಿರ್ಣಯ ಮಾಡಿದ್ರು. ದಿಗ್ವಾಸ ನೀಲಕಂಠ. ಮುಂದೆ ಪರಮೇಶ್ವರನನ್ನ ನೋಡಿದ್ರು. ಕೈಲಾಸಗಿರಿಗೆ ಒಡೆಯ, ಎಲ್ಲ ದೇವತೆಗಳಿಗೆ ದೇವ ಎನ್ನುವುದಾಗಿ ಪೂಜಿಸಲ್ಪಡುವಂತಹ ಮಹಾದೇವ. ಅಂತಹ ಮಹಾದೇವನನ್ನ ನೋಡಿದಾಗ ಲಕ್ಷ್ಮಿಗೆ ಅನಿಸಿತಂತೆ, ಇವ ಗರ್ವ ಇವನಿಗಿಲ್ಲ, ಹಾಗಂತ ಮುದುಕನೂ ಕೂಡ ಅಲ್ಲ, ಆಗಬಹುದಿತ್ತು, ಆದರೆ ಒಳ್ಳೆಯ ವಸ್ತ್ರವನ್ನ ಧರಿಸುವುದಿಲ್ಲ. ದಿಗ್ವಾಸ ಇನ್ನೂ ಹೆಚ್ಚು ಹೇಳುವುದಿದ್ರೆ ದಿಗಂಬರನಾದಂತಹವನು, ಹಾಗಾಗಿ ಒಳ್ಳೆಯ ಬಟ್ಟೆಯನ್ನ ಧರಿಸದಂತಹ ಈ ಮಹಾದೇವ ಬೇಡ ಎನ್ನುವುದಾಗಿ ಆಲೋಚನೆಯನ್ನ ಲಕ್ಷ್ಮಿ ಮಾಡಿದ್ಲು. ಆಲೋಚನೆ ಮಾಡಿ ನೀವು ನೋಡಿ, ಈ ಒಂದು ಸಂಬಂಧವನ್ನ ಕೂಡಿಸುವಾಗ ನಾವು ಕೂಡ ಇದನ್ನೆಲ್ಲ ನೋಡುತ್ತಾ ಇರ್ತೇವೆ. ಹೇಗೆ ಅಂತಂದ್ರೆ, ಒಂದು ವರನನ್ನ ನಿಕ್ಕಿ ಮಾಡುವಾಗ, ನಿಶ್ಚಯ ಮಾಡುವಾಗ ಅವನಿಗೆ ಎಷ್ಟು ವಯಸ್ಸಾಯಿತು ಮೊದಲನೇದಾಗಿ ಆಲೋಚನೆಯನ್ನು ಮಾಡ್ತೇವೆ ಅಲ್ವಾ. ಹಾಗೆ ಆಲೋಚನೆ ಮಾಡಿದ ನಂತರದಲ್ಲಿ ಅವ ಏನು ಉದ್ಯೋಗದಲ್ಲಿದ್ದಾನೆ, ಯಾವ ರೀತಿಯಲ್ಲಿದ್ದಾನೆ, ಆ ಉದ್ಯೋಗದಲ್ಲಿ ಆತನಿಗೆ ಎಷ್ಟು ಗೌರವವಿದೆ, ಆ ಉದ್ಯೋಗದ ವಿಷಯದಲ್ಲಿ ಅವನೆಷ್ಟು ಹೆಮ್ಮೆಯನ್ನ ಪಟ್ಟುಕೊಳ್ತಾ ಇದ್ದಾನೆ, ಇದನ್ನೆಲ್ಲ ಆಲೋಚನೆಯನ್ನು ಮಾಡ್ತೇವೆ. ಒಂದು ಸಂಸಾರ ನಡೆಸಿಕೊಂಡು ಹೋಗುವುದಕ್ಕೆ ಸಾಕಾಗ್ತದೆಯೋ ಇಲ್ಲೋ ಸಂಪಾದನೆ, ಹಾಗೆ ಇಂದ್ರನ ಹಾಗೆ ಆ ರೀತಿಯಾಗಿ. ಮುಂದೆ ದಿಗ್ವಾಸ ನೀಲಕಂಠ, ಹೇಗೆ ವಸ್ತ್ರವನ್ನ ಉಡುಗೆ ತೊಡುಗೆಗಳನ್ನ ಹೇಗೆ ತೊಡ್ತಾನೆ, ಹೇಗೆ ಶಿಸ್ತು ಸಂಯಮದಿಂದ ಇರ್ತಾನೆ, ಇದನ್ನೆಲ್ಲ ನಾವು ಕೂಡ ಕನ್ಯೆಯನ್ನು ಕೊಡುವಾಗ ಬಂಧು ಬಾಂಧವರು ಇದನ್ನೆಲ್ಲ ಆಲೋಚನೆಯನ್ನು ಮಾಡ್ತಾರೆ, ಮಾಡಬೇಕು ಎನ್ನುವುದಾಗೂ ಕೂಡ ಶಾಸ್ತ್ರ ಹೇಳ್ತದೆ. ಹಾಗೆ ಲಕ್ಷ್ಮಿ ಈಶ್ವರನನ್ನು ನೋಡಿದಾಗ ಅವನನ್ನು ಬೇಡ ಎನ್ನುವುದಾಗಿ ರಿಜೆಕ್ಟ್ ಮಾಡಿದ್ಲು. ದಿಗ್ವಾಸ ನೀಲಕಂಠ ತಪತಿ ದಿನಕರ ಚಂಚಲೋ ಮಾತರಿಶ್ವ. ಮುಂದೆ ಸೂರ್ಯನಿದ್ದಾನೆ, ಒಳ್ಳೆಯ ಆಭರಣಗಳನ್ನ ಧರಿಸುವವನು ಹೌದು, ಲೋಕವನ್ನ ಬೆಳಗುವಂತಹವನು. ಹಿಂದೆ ಹೇಳಿದಂತಹ ಯಾವುದೇ ದೋಷಗಳು ಉಳಿದ ದೇವರುಗಳಿಗೆ, ಬ್ರಹ್ಮ ಮೊದಲಾದವರಿಗಿದ್ದಂತಹ ಯಾವ ದೋಷವೂ ಆತನಿಗಿಲ್ಲ. ನಿತ್ಯ ತರುಣನಾಗಿರುವಂತಹವನು. ಅಂತಹ ಸೂರ್ಯನನ್ನ ನೋಡಿದಾಗ ಅವನ ಹತ್ತಿರಕ್ಕೂ ಹೋಗುವುದಕ್ಕಾಗುವುದಿಲ್ಲ. ಮುಂದೆ ದಾಂಪತ್ಯ ಮಾಡುವುದು ಆಮೇಲಾಯ್ತು. ತಪತಿ ಸುಡ್ತಾನೆ, ಹಾಗಾಗಿ ಅವನು ಕೂಡ ಬೇಡ ಎನ್ನುವುದಾಗಿ ಆಲೋಚನೆ ಮಾಡಿದ್ಲು. ತಪತಿ ದಿನಕರ ಚಂಚಲೋ ಮಾತರಿಶ್ವ. ಮುಂದೆ ಸುಡುವಂತಹವನಲ್ಲ, ಎಲ್ಲಿ ಬೇಕಾದ್ರೂ ಬರ್ತಾನೆ. ನಾಳೆ ಆ ದೇಶಕ್ಕೆ ಪ್ರವಾಸಕ್ಕೆ ಹೋಗುವ ಅಂದ್ರೂ ಬರ್ತಾನೆ, ಈ ದೇಶಕ್ಕೆ ಪ್ರವಾಸಕ್ಕೆ ಹೋಗುವ ಅಂತೂ ಬರ್ತಾನೆ. ಅಂತಹ ಸಾಮರ್ಥ್ಯವುಳ್ಳವನು, ಎಲ್ಲ ಕಡೆ ಹೋಗುವಂತಹ ಸಾಮರ್ಥ್ಯವುಳ್ಳವನು, ಕ್ಷಣಾರ್ಧದಲ್ಲಿ ಕೂಡ ಹೋಗಬಲ್ಲ ಅಂತಹ ವಿಶೇಷವಾದ ಗುಣವುಳ್ಳವನು ವಾಯುದೇವರು. ಅಂತಹ ವಾಯುವನ್ನ ಮದುವೆ ಆಗಬಹುದೇ ಎನ್ನುವುದಾಗಿ ಆಲೋಚನೆ ಮಾಡಿದಾಗ ಚಂಚಲೋ ಮಾತರಿಶ್ವ. ಈ ವಾಯು ಹೇಗೆ ಅಂತಂದ್ರೆ ಚಂಚಲ, ಇವತ್ತು ನಾನು ಕರೆದ್ರೂ ಬರ್ಬೋದು, ನಾಳೆ ಮತ್ತೊಬ್ಬರು ಕರೆದ್ರೂ ಹೋಗ್ಬೋದು. ಹಾಗಾಗಿ ಒಂದು ಕಡೆ ನಿಂತಲ್ಲಿ ನಿಲ್ಲುವವನಲ್ಲ, ಹಾಗಾಗಿ ಅವನೂ ಬೇಡ ಎನ್ನುವುದಾಗಿ ಅವನನ್ನೂ ಬಿಟ್ಲು. ಚಂಚಲೋ ಮಾತರಿಶ್ವ ಇಚ್ಛಂ ಸಂಚಿಂತ್ಯ ಲಕ್ಷ್ಮ್ಯಾ ಭ್ರಮರ ಕಲಕಲ ರಾವಗೀತ ಪ್ರಫುಲ್ಲ ಮಾಲಾದತ್ತ ಮುರಾರೆ. ಹೀಗೆ ನೋಡುತ್ತಾ ನೋಡ್ತಾ ಹೋಗ್ತಾ ಇದ್ರೆ ಯಾವುದೇವರು ಆಗುವುದಿಲ್ಲ. ಹಾಗಿದ್ರೆ ಇನ್ನು ಯಾರನ್ನು ಮದುವೆ ಆಗಬಹುದು ಎನ್ನುವುದಾಗಿ ನೋಡುತ್ತಾ ಇದ್ದಾಗ ಅಲ್ಲಿ ಮಹಾವಿಷ್ಣು ಕಂಡನಂತೆ. ಅಂತಹ ಎಲ್ಲ ಕಲ್ಯಾಣ ಗುಣಗಳಿಂದ ಪರಿಪೂರ್ಣನಾದಂತಹ ಮಹಾವಿಷ್ಣುವಿನ ಕತ್ತಿಗೆ ಮಹಾಲಕ್ಷ್ಮಿ ಮಾಲೆಯನ್ನ ಇಕ್ಕಿದಳಂತೆ. ಅಂತಹ ಆ ಮಾಲೆ ನಿಮ್ಮನ್ನ ಕಾಪಾಡಲಿ ಎನ್ನುವುದಾಗಿ ಆ ಮಾಲಾಧಾರಣೆಯ ಸಂದರ್ಭದಲ್ಲಿ ಹೇಳುವಂತಹ ಆ ಶ್ಲೋಕದ ತಾತ್ಪರ್ಯ. ಆ ಹಿನ್ನೆಲೆಯಲ್ಲಿ ಅಂತಹ ಲಕ್ಷ್ಮೀ ನಾರಾಯಣ ಸ್ವರೂಪ ಎನ್ನುವುದಾಗಿ ನಾವು ಇವತ್ತು ಪೂಜಿಸಿದಂತಹ ಆ ದಂಪತಿಗಳು ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಸಂದರ್ಭದಲ್ಲಿ ಕನ್ಯೆಯ ವ ಪಿತ್ರಾದಿಗಳು ಆ ವರನ ಪಿತ್ರಾದಿಗಳ ಹಸ್ತದಲ್ಲಿ ಸಮರ್ಪಣೆಯನ್ನು ಮಾಡಬೇಕು ಎನ್ನುವುದಾಗಿ, ಹಾಗೆ ಸಮರ್ಪಣೆಯನ್ನು ಮಾಡುವಾಗ ಒಂದಷ್ಟು ತಮ್ಮ ಅಭಿಪ್ರಾಯಗಳನ್ನ, ಹೇಳಿಕೆಗಳನ್ನ ಹೇಳಿಕೊಡಬೇಕು ಎನ್ನುವುದಾಗಿ ಶಾಸ್ತ್ರ ಇದೆ. ಯಾಕೆಂತಂದ್ರೆ ಒಂದು ಧಾರಾದತ್ತವಾಗಿ ವಿವಾಹವನ್ನ ಮಾಡಿದ ನಂತರದಲ್ಲಿ ಆ ವಿವಾಹದ ಪ್ರಕ್ರಿಯೆ ಅಥವಾ ಮುಂದೆ ಯಾವ ಲಾಜಾ ಹೋಮ ಇದೆಯೋ ಇತ್ಯಾದಿ ಹೋಮಗಳನ್ನ ಮಾಡಿದಾಗ ವಿವಾಹ ಪ್ರಕ್ರಿಯೆ ಎನ್ನುವಂಥದ್ದು ಪೂರ್ಣವಾಗ್ತದೆ. ಮುಂದೆ ಮತ್ತೆ ಸಮರ್ಪಣೆ ಮಾಡುವುದು ಎನ್ನುವಂಥದ್ದು ಧಾರಾದತ್ತವಾಗಿ ಕೊಟ್ಟ ನಂತರದಲ್ಲಿ ಇರುವುದಿಲ್ಲ ಸಾಮಾನ್ಯ ದಾನದಲ್ಲಿ. ಆದ್ರೆ ಆದರೆ ನಮಗೆಲ್ಲ ಇರುವಂತಹ ಒಂದು ಮಮಕಾರ, ನಾವೆಲ್ಲ ಕೂಡ ತಾಯಂದಿರು ಅಥವಾ ತಂದೆಯಂದಿರು ಮಕ್ಕಳಿದ್ದವರು ಇದನ್ನೆಲ್ಲ ಅನುಭವಿಸಿರ್ತಾರೆ. ಒಂದು ಮಗುವನ್ನ ನಮ್ಮ ಗುರುಕುಲಕ್ಕೋ ಅಥವಾ ಶಾಲೆಗೋ ಹೋಗಿ ಹೆಸರು ಹಚ್ಚಿ ಬರೆಯುವಾಗ, ಆ ಹೆಸರು ಹಚ್ಚಿ ಬರುವಾಗ ನಾವು ನಮ್ಮ ಆ ಕ್ಲಾಸ್ ಟೀಚರ್ ಯಾರೋ ಅವ್ರ ಹತ್ರ ಒಂದು ಬಾರಿ ಹೀಗೀಗಿದ್ದಾಳೆ, ನಮ್ಮ ಮಕ್ಕಳು ಹೀಗಿದ್ದಾರೆ, ಅವ್ರನ್ನ ಸರಿಯಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋದಾಗೆಲ್ಲ ಹೇಳಿ ಬರ್ತೇವೆ. ಇಷ್ಟಾದ್ರೂ ನಮ್ಗೆ ಸಮಾಧಾನ ಆಗುದಿಲ್ಲ. ಮತ್ತೆ ಒಂದು ಹೆಡ್ ಮಾಸ್ಟರ್ ಹತ್ರ ಹೋಗಿ ಅವ್ರ ಹತ್ರ ನಮ್ಮ ಮಗ ಹೀಗಿದ್ದಾನೆ, ಸ್ವಲ್ಪ ಹುಷಾರಿಂದ ನೋಡ್ಕೊಳ್ಳಿ ಅನ್ನೋದಾಗ ಮತ್ತೊಂದು ಬಾರಿ ಹೇಳ್ತೇವೆ. ಅಂತಂದ್ರೆ ನಮ್ಮ ಮಕ್ಕಳಿಗೆ ಏನೂ ಆಗಬಾರ್ದು ಎನ್ನುವಂಥದ್ದು ಒಂದು, ಎರಡನೇದಾಗಿ ನಮ್ಮ ಮಕ್ಕಳಿಂದ ಉಳಿದವರಿಗೂ ಏನೂ ಆಗಬಾರ್ದು ಅನ್ನುವಂಥದ್ದು ಒಂದು, ಮತ್ತೆ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನುವಂಥ ಒಂದು ಮಮಕಾರವು ಒಂದು. ಈ ಹಿನ್ನೆಲೆಯಲ್ಲಿ ಇದಷ್ಟನ್ನೆಲ್ಲ ಇಟ್ಟುಕೊಂಡು ಒಂದು ಮಮಕಾರದ ಹಿನ್ನೆಲೆಯಲ್ಲಿ ಉದಾಹರಣೆಗೆ ನಾಳೆಯೋ ಅಥವಾ ಇವತ್ತು ಸಂಜೆ ನೋಡಿದಾಗ ಗೊತ್ತಾಗ್ತದೆ, ಬಂದು ನೆಂಟರು ಅತ್ಯಂತ ಹತ್ತಿರದ ನೆಂಟರೆಲ್ಲ ಉಳ್ದ ಬರ್ತೇವೆ ಬರ್ತೇವೆ ಹೋಗಿ ಬರ್ತೇವೆ ಅನ್ನೋದಾಗ ಹೋಗ್ತಾರೆ. ಹತ್ತಿರದ ನೆಂಟರು ಒಂದು ಬಾರಿ ಹೋಗಿ ಬರ್ತೇವೆ ಅನ್ನೋದಾಗ ಒಳಗೊರಿಗೆ ಬಂದ್ರು, ಮತ್ತೆ ಹೊರಗೆ ಹೋಗಿ ಮತ್ತೆ ಒಳಗೆ ಹೋಗಿ ಮತ್ತೆ ಹೋಗಿ ಬರ್ತೇವೆ ಅನ್ನೋದಾಗಿ ಈಗ ಒಂದು ನಾಲ್ಕೈದು ಬಾರಿ ಹೋಗಿ ಬರ್ತೇವೆ ಹೋಗಿ ಬರ್ತೇವೆ ಅನ್ನೋದಾಗಿ ಅದಕ್ಕೆ ಅಷ್ಟು ಮನಸ್ಸು ಆಗುತ್ತಾ ಇಲ್ಲ ಎನ್ನುವುದಾಗಿ ಅರ್ಥ. ಅದೊಂದು ಪ್ರೀತಿಯ ಸಂಕೇತ ಅಥವಾ ಅದೊಂದು ವಾತ್ಸಲ್ಯ ಮಮಕಾರದ ಭಾವನೆ ಎನ್ನುವುದಾಗಿ ಅರ್ಥ. ಅಷ್ಟು ಬೇಗ ಬಿಡುವುದಕ್ಕಾಗುವುದಿಲ್ಲ. ಹಾಗೆ ಆ ಕನ್ಯೆಯ ತಂದೆ ತಾಯಿಗಳು ಇಷ್ಟು ವರ್ಷ ಪರ್ಯಂತರವಾಗಿ, ಈಗ ಒಂದು ಆಗಿನ ಕಾಲದಲ್ಲಾದ್ರೂ ಒಂದು ಎಂಟು ವರ್ಷವೋ ಏಳು ವರ್ಷವೋ ಆಗಿತ್ತು, ಈಗ ಒಂದು ಇಪ್ಪತ್ತೋ ಇಪ್ಪತ್ತೆರಡೋ ಇಪ್ಪತ್ತೈದು ವರ್ಷಗಳ ಪರ್ಯಂತರವಾಗಿ ತನ್ನ ಮಗಳು ಎನ್ನುವಂತಹ ಮಮಕಾರದಿಂದ ಅವಳನ್ನ ಬೆಳೆಸಿ ಅವಳನ್ನ ಈಗ ಒಂದು ವರನಿಗೆ ಕೊಡುವುದು ಅಥವಾ ಒಂದು ಮನೆಗೆ ದಾನವಾಗಿ ಕೊಟ್ಟು ಇದು ನಮ್ಮ ಗೋತ್ರದ್ದಲ್ಲ ಎನ್ನುವುದಾಗಿ ಭಾವಿಸಬೇಕಾದರೆ ಅದಕ್ಕೆ ಅಷ್ಟು ಸಮಯವೂ ಬೇಕು, ಮತ್ತೆ ಅದಕ್ಕೆ ಅಷ್ಟು ಆ ರೀತಿಯಾದಂತಹ ಮನಸ್ಥಿತಿಯೂ ಬೇಕಾಗುತ್ತದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಮಕ್ಕಳು ಚೆನ್ನಾಗಿರಲಿ ಎನ್ನುವಂತಹ ವಿಧಾನದಿಂದ ತಂದೆ ತಾಯಿಗಳಲ್ಲಿ, ವರನ ತಂದೆ ತಾಯಿಗಳಲ್ಲಿ ಒಂದಷ್ಟು ಮಾತನ್ನ ಹೇಳಿಕೊಡಬೇಕು ಎನ್ನುವುದಾಗಿ ಇರುವಂತಹ ಈ ಆಚರಣೆಯ ಹಿನ್ನೆಲೆ. ಹಾಗಾಗಿ ಅಲ್ಲಿ ಹೇಳುವಾಗ ಹೇಳುವಂತಹ ಮಾತು ಏನು ಅಂತಂದ್ರೆ, ನನ್ನ ಮಗಳು ಅಬಲೆ ಅಂತಂದ್ರೆ ಶಕ್ತಿ ಸಾಮರ್ಥ್ಯ ಉಳ್ಳವಳಲ್ಲ, ಕ್ರಿಯಾ ಸ್ವದಕ್ಷ, ಇವಳಿಗೆ ತುಂಬಾ ಕೆಲಸವನ್ನು ಮಾಡುವಂತಹ ಸಾಮರ್ಥ್ಯ ಇದೆ ಎನ್ನುವುದಾಗಿ ತಿಳಿದುಕೊಳ್ಬೇಡಿ.
ರಾಂಬ ಊಟವೆಲ್ಲ ಒದ್ದಕ್ತು ಪಾಪ. ರಾಂಬ ಊಟವೆಲ್ಲ ಒದ್ದಕ್ತು
ಸಣ್ಣವಳು, ಆದಷ್ಟು ಕೆಲಸವನ್ನು ಮಾಡಿಕೊಂಡು ಹೋಗ್ತಾಳೆ.
ಪಾಪ.
ಮುಂದೆ ಒಳ್ಳೆಯ ಮಾತಿನಿಂದ ನೀವು ಅವಳನ್ನ ಪಾಲಿಸುವಂತಾಗಬೇಕು. ಯಾಕೆಂತಂದ್ರೆ ಇಷ್ಟು ವರ್ಷ ನಾನು ನನ್ನ ಮಗಳನ್ನ ಮಗ ಎನ್ನುವುದಾಗೆ ಭಾವಿಸಿ ಸಾಕಿದ್ದೇನೆ, ಮುಂದೆ ನಿಮ್ಮ ಕೈಯಲ್ಲಿಟ್ಟಿದ್ದೇನೆ, ನೀವು ಕೂಡ ಅವಳನ್ನ ನಾನು ಹೇಗೆ ಬೆಳೆಸಿದೆನೋ ಆ ರೀತಿಯಲ್ಲಿ ಅವಳನ್ನ ಸಾಕಿ ಸಲಹಿಕೊಂಡು ಹೋಗುವಂತಾಗಬೇಕು. ವಸನಾಭರಣ ಅಂದ್ರೆ ಬಟ್ಟೆ, ಆಭರಣ ಮೊದಲಾದವುಗಳಿಂದ ಅವಳನ್ನ ಪಾಲಿಸುವಂತಾಗಬೇಕು. ಕೆಟ್ಟ ಮಾತುಗಳನ್ನ ಅಥವಾ ಆ ಕೋಪದ ಮಾತುಗಳನ್ನ, ತೀಕ್ಷ್ಣವಾದ ಕಟುವಾದ ಮಾತುಗಳನ್ನ ಆಡಿ ಅವಳ ಮನಸ್ಸನ್ನ ನೋಯಿಸಬೇಡಿ. ಹೇಗೆ ನಿಮ್ಮ ಮಕ್ಕಳು ಮಾಡಿದಾಗ ಪ್ರೀತಿಯಿಂದ ತಿದ್ದಿ ಹೇಳ್ತೀರೋ ಅದೇ ರೀತಿಯಲ್ಲಿ ನಮ್ಮ ಮಗಳನ್ನು ಕೂಡ ಭಾವಿಸಿ ಅವಳಿಗೆ ಪ್ರೀತಿಯಿಂದ ನೀವು ತಿಳಿ ಹೇಳಿ ಅವಳನ್ನ ಕ್ರಿಯಾಕಲಾಸು ಯೋಜನೀಯ, ಗೃಹಕೃತ್ಯೇಷು ಯೋಜನೀಯ, ಮನೆಯ ಕೆಲಸ, ನಿಮ್ಮ ಮನೆಯ ಕೆಲಸಗಳನ್ನು ಅವಳಿಗೆ ಹೇಳಿಕೊಟ್ಟು ಅವಳನ್ನ ಯೋಜಿಸಿಕೊಳ್ಳಿ. ಯಾಕೆಂತಂದ್ರೆ ನಮ್ಮ ಸಂಪ್ರದಾಯ, ನಮ್ಮ ಕುಟುಂಬದ ಸಂಪ್ರದಾಯ ಒಂದಿರಬಹುದು, ನಿಮ್ಮ ಕುಟುಂಬದ ಸಂಪ್ರದಾಯ ಒಂದಿರಬಹುದು. ಅಲ್ಲಿ ಅಲ್ಲಿಯ ಆಚಾರದ ಭೇದಗಳಿಂದ ಒಂದೊಂದು ರೀತಿಯಾದಂತಹ ಸಂಪ್ರದಾಯಗಳಿರ್ತವೆ. ಅವನ್ನೆಲ್ಲ ಆಕೆ ಕೆಲವೇ ದಿವಸಗಳಲ್ಲಿ ತಿಳಿದುಕೊಳ್ಳಬೇಕು ಅಥವಾ ಅದನ್ನು ಆಚರಿಸಬೇಕು ಅಂತಂದ್ರೆ ಸಾಧ್ಯವಾಗದೇ ಇರಬಹುದು. ಮುಂದೆ ನೀವು ಅದನ್ನು ತಿಳಿಸಿ ಹೇಳಿದಲ್ಲಿ ಆಚರಿಸಿಕೊಂಡು ಹೋಗುವಂತಹ ಗುಣ ನಮ್ಮ ಮಗಳಿಗಿದೆ, ಅವಳು ಅದನ್ನು ಮಾಡಿಕೊಂಡು ಹೋಗ್ತಾಳೆ. ಅದನ್ನ ನೀವು ಮೃದುವಾದ ರೀತಿಯಲ್ಲಿ ಹೇಳಿ ಅವಳನ್ನ ತಿದ್ದಿಕೊಂಡು ತೀಡಿಕೊಂಡು ಮುಂದೆ ನಿಮ್ಮ ಮನೆಯ ಮಗಳಾಗಿ ಅವಳನ್ನು ಸ್ವೀಕರಿಸಿ ನಡೆಸಿಕೊಂಡು ಹೋಗುವಂತಾಗಬೇಕು. ಹಾಗೂ ಇಷ್ಟು ವರ್ಷ ನಾನು ಆ ಸಾಕಿದಂತಹ ಮಗಳನ್ನ ನಿಮ್ಮ ಕೈಯಲ್ಲಿಟ್ಟಿದ್ದೇನೆ, ಆ ಮಗಳು ಇನ್ನು ಮುಂದೆ ನಿಮ್ಮವಳಾಗ್ತಾಳೆ. ಯಾಕೆ ಅಂತಂದ್ರೆ ಒಂದು ಗೋತ್ರದಿಂದ ಇನ್ನೊಂದು ಗೋತ್ರಕ್ಕೆ ಒಂದು ಕನ್ಯೆಯನ್ನ ಕೊಡುವಾಗ ಆ ಗೋತ್ರ ಪರಂಪರೆ ಕಳಚುವುದಕ್ಕೆ ಒಂದಷ್ಟು ದಿವಸ ಬೇಕಾಗ್ತದೆ ಅಂತೆ. ಒಂದು ಕ್ಷಣಕ್ಕೆ ಒಂದು ಗೋತ್ರ ಎನ್ನುವಂಥದ್ದು ಕೇವಲ ದಾರಾದತ್ತವಾಗಿ ಕೊಟ್ಟ ತಕ್ಷಣದಲ್ಲಿ ಬದಲಾಗುವುದಿಲ್ಲ. ಅದಕ್ಕೊಂದಷ್ಟು ದಿವಸಗಳು ಬೇಕು, ಒಂದಷ್ಟು ಕ್ರಿಯಾಕಲಾಪಗಳು ಬೇಕು. ಹಾಗೆ ಆ ಕ್ರಿಯಾಕಲಾಪಗಳಾದಾಗ ಆ ಗೋತ್ರ ಎನ್ನುವಂಥದ್ದು ಬದಲಾಗ್ತದೆ. ಹಾಗೆ ಆ ಸಮಯದಲ್ಲಿಯೇ ಅವಳ ಮನಸ್ಥಿತಿಯು ಕೂಡ ಈ ಮನೆಗೆ ಹೊಂದಿಕೊಳ್ಳುವ ರೀತಿಯಲ್ಲಿ ಬದಲಾಗುತ್ತದೆ. ಅದಕ್ಕೆ ಬೇಕಾಗುವವರೆಗೆ ನೀವು ತಾಳ್ಮೆಯಿಂದ ಅವರಿಗೆ ತಿದ್ದಿ ತೀಡಿ ಹೇಳಿಕೊಂಡು ಹೇಳಿಕೊಟ್ಟು ಮುನ್ನಡೆಸಿಕೊಂಡು ಹೋಗುವಂತಾಗಬೇಕು. ಈ ರೀತಿಯಾದಂತಹ ವಚನಗಳನ್ನ ಹೇಳಿ ತಂದೆ ತಾಯಿಯಾದಂಥವಳು ಅಂತವರು ತನ್ನ ಮಗಳನ್ನ ವರನ ಕಡೆಯವರಿಗೆ ಸಮರ್ಪಿಸಬೇಕು ಎನ್ನುವುದಾಗಿ. ವಿಶೇಷವಾಗಿ ಈ ಕುಟುಂಬದ ವತಿಯಿಂದ ಹೇಳುವುದಾದರೆ ಒಂದೇ ಮಗಳನ್ನ ಹೊಂದಿದ್ದಾರೆ. ಹಾಗಾಗಿ ನಿಮ್ ನಮ್ಮ ಮಗಳನ್ನ ನಿಮ್ಮ ಮಗಳು ಎನ್ನುವುದಾಗಿ ನಿಮ್ಮ ಮನೆಗೆ ಹೇಗಿತ್ತಿದ್ದೇವೋ ಹಾಗೆ ನಿಮ್ಮ ಮಗನನ್ನು ಕೂಡ ಆ ಬೇಕಾದಂತಹ ಸಮಯಕ್ಕೆ ನಮ್ಮ ಮಗನಾಗಿ ನಮಗೆ ಕೊಡುವಂತಾಗಬೇಕು. ಯಾಕೆಂತಂದ್ರೆ ನಮ್ಮನ್ನು ಕೂಡ ನೋಡಿಕೊಂಡು ಹೋಗುವಂತಹ ಜವಾಬ್ದಾರಿ ಅಳಿಯನಾದಂತಹ ಅಕ್ಷಯನ ಮೇಲೆ ಇರುವಂತದ್ದು. ಹಾಗಾಗಿ ಒಟ್ಟರ್ಥದಲ್ಲಿ ಈ ದಂಪತಿಗಳು ಎರಡೂ ಕುಟುಂಬಕ್ಕೆ ಬೆಳಕಾಗ್ಲಿ. ಹೇಗೆ ಹೊಸ್ತಿಲಲ್ಲಿ ಹಚ್ಚಿದಂತಹ ದೀಪ ಆ ಕಡೆಯ ಒಳವನ್ನು ಈ ಕಡೆಯ ಒಳವನ್ನು ಬೆಳಗುತ್ತದೆಯೋ, ಎರಡು ಒಳಗಳನ್ನು ಬೆಳವ ಬೆಳಗುವಂತಹ ಸಾಮರ್ಥ್ಯ ಹೊಸ್ತಿಲಿನ ದೀಪಕ್ಕಿರ್ತದೆ. ಅದಕ್ಕೆ ದೆಹಲಿ ದೀಪ ನ್ಯಾಯ ಎನ್ನುವುದಾಗಿ ಸಂಸ್ಕೃತ ಶಾಸ್ತ್ರ ಸಂಸ್ಕೃತದಲ್ಲಿ ಮಾತಿದೆ. ಅಂತಹ ದೆಹಲಿ ದೀಪ ನ್ಯಾಯದಂತೆ ಈ ದಂಪತಿಗಳು ಈ ಕುಟುಂಬವನ್ನು ಮತ್ತು ಆ ಕುಟುಂಬವನ್ನು ಉದ್ಧರಿಸುವಂತಾಗಲಿ. ಹಾಗೂ ಮದುವೆಯ ವಿಶೇಷವಾದಂತಹ ಸಂಕಲ್ಪ, ಮದುವೆ ಎನ್ನುವಂಥದ್ದು ಅಥವಾ ವಿವಾಹ ಎನ್ನುವಂಥದ್ದು ಕೇವಲ ಒಂದು ಗಂಡು ಮತ್ತು ಒಂದು ಹೆಣ್ಣು ದೈಹಿಕವಾಗಿ ಸೇರುವುದಕ್ಕಾಗಿ ಮಾತ್ರ ಭಾರತೀಯರು ಏರ್ಪಡಿಸಿದಂತಹ ಒಂದು ಆ ವೇದಿಕೆಯಲ್ಲ ಅದು, ಅಥವಾ ಒಂದು ಶಾಸ್ತ್ರವಲ್ಲ. ಅದರ ಹಿಂದೆ ಒಂದು ಮಹತ್ತರವಾದಂತಹ ಉದ್ದೇಶ ಎನ್ನುವುದನ್ನು ನಮ್ಮ ಹಿಂದಿನವರು ಹಾಕಿಕೊಟ್ಟಿದ್ದಾರೆ. ಧರ್ಮ ಪ್ರಜಾ ಸಂಪತ್ಯರ್ಥಂ ಎನ್ನುವಂಥದ್ದು ಮೊದಲನೆಯದು. ಇನ್ನು ನಮ್ಮ ಹಿಂದಿನ ಪಿತೃಗಳಿಗೆ ಉದ್ಧಾರವಾಗಬೇಕು, ಸದ್ಗತಿ ಉಂಟಾಗಬೇಕು, ಮುಂದಿನ ತಲೆಮಾರಿನವರು ಉದ್ಧಾರವಾಗಬೇಕು ಹಾಗೂ ನಾನು ಉದ್ಧಾರವಾಗಬೇಕು. ಹೀಗೆ ಇಪ್ಪತ್ತೊಂದು ತಲೆಗಳನ್ನ ಉದ್ಧರಿಸುವಂತಹ ಸಾಮರ್ಥ್ಯ ಒಂದು ವಿವಾಹಕ್ಕಿದೆ ಎನ್ನುವುದಾಗಿ ಅದನ್ನ ಕೊಂಡಾಡಿದ್ದಾರೆ. ಅಷ್ಟಲ್ಲದೆ ಆ ಪಿತೃಗಳಿಗೆ ಶಾಶ್ವತವಾದಂತಹ ಬ್ರಹ್ಮಲೋಕದ ಅವಾಪ್ತಿಯಾಗ್ತದೆ. ಎಲ್ಲಿಯವರೆಗೆ ಒಂದು ಉದಾಹರಣೆಗೆ ಹೇಳುವುದಿದ್ರೆ, ಗೋಧಿಯ ಕಾಳನ್ನ ಚಂದ್ರಮಂಡಲ ಪರ್ಯಂತರವಾಗಿ ರಾಶಿ ಹಾಕಿ ಆ ಗೋಧಿ ಕಾಳಿನಲ್ಲಿ ವರ್ಷಕ್ಕೆ ಒಂದೊಂದು ಗೋಧಿ ಕಾಳನ್ನ ತೆಗೆಯುತ್ತಾ ಬಂದಾಗ ಇಡೀ ಅಷ್ಟು ಗೋಧಿ ಕಾಳಿನ ರಾಶಿ ಎಲ್ಲಿಗೆ ನಾಶವಾಗ್ತದೆಯೋ ಅಲ್ಲಿಯ ಪರ್ಯಂತರವಾಗಿ ನಮ್ಮ ಪಿತೃಗಳಿಗೆ ಸತ್ ಆ ಭಗವಂತನಲ್ಲಿ ಸಾಯುಜ್ಯ ಉಂಟಾಗ್ಲಿ, ಮೋಕ್ಷ ಉಂಟಾಗ್ಲಿ ಎನ್ನುವುದಾಗಿ, ಸದ್ಗತಿ ಉಂಟಾಗ್ಲಿ, ಸ್ವರ್ಗ ಸುಖ ಉಂಟಾಗ್ಲಿ ಎನ್ನುವುದಾಗಿ. ಅಂತಂದ್ರೆ ಯಾವತ್ತೂ ಅವರಿಗೆ ಸ್ವರ್ಗ ಸುಖ ಇರುವಂತಾಗಲಿ ಎನ್ನುವಂಥದ್ದು ಅದರ ತಾತ್ಪರ್ಯ. ಅಂತಹ ವಿಶೇಷವಾದಂತಹ ಮಹತ್ವವನ್ನು ಹೊಂದಿದಂತಹ ಸಂಸ್ಕಾರ ಈ ವಿವಾಹ ಸಂಸ್ಕಾರ. ತತ್ರಾಪಿ ಬ್ರಾಹ್ಮ ವಿವಾಹ ಎನ್ನುವಂಥದ್ದು ಮತ್ತು ಶ್ರೇಷ್ಠವಾದಂಥದ್ದು. ಅಂತಹ ಬ್ರಾಹ್ಮ ವಿವಾಹ ವಿಧಾನದಿಂದ ಸಾಲಂಕೃತವಾದಂತಹ ಕನ್ಯೆಯನ್ನ ಇವತ್ತಿನ ದಿವಸ ನಿಮ್ಮ ಮನೆಗೆ ಧಾರೆ ಎರೆದು ಕೊಟ್ಟಿದ್ದೇವೆ. ಈ ಕನ್ಯೆಯನ್ನ ಮುಂದಿನ ದಿನಗಳಲ್ಲಿ ನೀವು ಚೆನ್ನಾಗಿ ನಡೆಸಿಕೊಂಡು ಹೋಗುವಂತಾಗಲಿ ಹಾಗೂ ಈ ದಂಪತಿಗಳು ಮುಂದೆ ಸುಖಮಯವಾದಂತಹ ಜೀವನವನ್ನು ನಡೆಸುವಂತಾಗಲಿ, ಎರಡು ಕುಟುಂಬದ ಪಿತೃಗಳಿಗೂ ಉದ್ಧಾರವಾಗುವಂತಾಗಲಿ, ನನಗೂ ಹಾಗೂ ನನ್ನ ಹಿಂದಿನ ತಲೆಮಾರು ಮುಂದಿನ ತಲೆಮಾರು ಸೇರಿ ನಮ್ಮ ಕುಟುಂಬದವರು ಹಾಗೂ ನಿಮ್ಮ ಕುಟುಂಬ ಕುಟುಂಬದವರು ಉದ್ಧರಿಸಲ್ಪಟ್ಟು ಈ ದಂಪತಿಗಳು ಸುಖಮಯವಾದಂತಹ ಜೀವನವನ್ನು ಮುಂದಿನ ದಿವಸಗಳಲ್ಲಿ ಕಾಣುವಂತಾಗಲಿ ಎನ್ನುವಂತಹ ಒಳ್ಳೆಯ ಆಶಯದಿಂದ ಈ ಕನ್ಯಾ ಸಮರ್ಪಣೆಯನ್ನ ವರನ ಪಿತೃ ಹಾಗೂ ಬಂಧು ಬಾಂಧವರು ಸೇರಿ ಮಾಡುತ್ತಾ ಇದ್ದಾರೆ. ದತ್ತಾ ಸ್ನೇಹೇನ ಪಾಲ್ಯತಾಂ ಎನ್ನುವುದಾಗಿ.
Thank you for watching.